ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನು ಮೊಟ್ಟೆ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಮೊಟ್ಟೆ ಫ್ರೈ ಅಂದರೆ ಇದು ಸಂಜೆ ಟೀ ಜೊತೆ ಅಥವಾ ಯಾರಾದರೂ ಮನೆಗೆಲ್ಲ ದಿಢೀರಂತ ನೆಂಟರೆಲ್ಲ ಬಂದರೆ ಬೇಗನೆ ಮಾಡಿಕೊಡುವಂಥ ಒಂದು ಸುಲಭವಾಗಿ ಮಾಡಿಕೊಡುವಂಥ ಒಂದು ಮೊಟ್ಟೆ ಫ್ರೈ. ಇದು ತಿಂಡಿಯಾಗಿ ನಮಗೆ ಟೀ ಜೊತೆ ಎಲ್ಲ ಇದನ್ನು ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾರ್ಮಲಾಗಿ ಕೆಲವರು ಮೊಟ್ಟೆ ಎಲ್ಲ ಬೇಯಿಸಿದರೆ ಹಾಗೇನೆ ತಿನ್ನಲ್ಲ, ಕೆಲವರಿಗೆಲ್ಲ ಇಷ್ಟ ಆಗಲ್ಲ. ಈ ಥರ ಮಾಡಿ ನೋಡಿ, ಇದು ಎಲ್ರಿಗೂ ಇಷ್ಟ ಆಗುತ್ತೆ ಮತ್ತು ಇದು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ನೀವು. ಬನ್ನಿ ನೋಡೋಣ ಯಾವ ರೀತಿ ಮಾಡಿದಂತ. ನೋಡಿ, ನಾನಿಲ್ಲಿ 5 ಮೊಟ್ಟೆ ತೊಗೊಂಡಿದ್ದೇನೆ. ನಿಮಗೆ ಬೇಕಾದಷ್ಟು ನೀವು ತೊಗೊಳ್ಳಿ. ನಾನಿವಾಗ 5 ಮೊಟ್ಟೆ ತೊಗೊಂಡಿದ್ದೇನೆ. ಇದನ್ನು ಫಸ್ಟ್ ಬೇಯಿಸ್ಕೋಬೇಕು. ನೋಡಿ, ನೀರಲ್ಲಿ ನಾನು ಫಸ್ಟ್ ಒಂದು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ ಮೊಟ್ಟೆಯನ್ನು. ಈ ಥರ ನೀರಲ್ಲಿಟ್ಟು ನಾರ್ಮಲಾಗಿ ನಾವು ಮೊಟ್ಟೆ ಎಲ್ಲ ಬೇಯಿಸೋ ಥರ ಬೇಯಿಸಿದ್ರಾಯಿತು. ಇದು ಬಾಯ್ಲ್ ಆಗಲಿ ಇಲ್ಲಿ. ಅಷ್ಟರಲ್ಲಿ ಇದಕ್ಕೆ ಸ್ವಲ್ಪ ಮಸಾಲ ರೆಡಿ ಮಾಡ್ಕೋಬೇಕು. ನೋಡಿ, ಒಂದು ಬೌಲ್ ತೊಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೇನೆ. ಅದು ನಮಗೆ ಮೊಟ್ಟೆ ಎಷ್ಟು ಉಂಟು ಅದಕ್ಕೆ ಬೇಕಾದಷ್ಟು ನೀವು ಇದು ಮಸಾಲ ಹಾಕಿದ್ರೆ ಆಯಿತು. ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ನೀವು ನಾರ್ಮಲ್ ಚಿಲ್ಲಿ ಪೌಡ್ರ್ ಹಾಕೋದಾದರೆ ಖಾರ ನೋಡ್ಕೊಳ್ಳಿ, ಬೇಕಾದಷ್ಟು ನೋಡಿಕೊಂಡು ನೀವು ಬೇಕಾದಷ್ಟು ಹಾಕೊಳ್ಳಿ. ಆಮೇಲೆ ಸ್ವಲ್ಪ ಉಪ್ಪು ಮತ್ತು ಕರಿಬೇವಿನ ಸೊಪ್ಪು, ಅದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕೊಳ್ಳಿ. ಆಮೇಲೆ ನೀರು ಹಾಕ್ಕೊಂಡು ಸ್ವಲ್ಪ ನಿಂಬೆ ರಸ, ನಿಂಬೆ ಹಣ್ಣು ಇದ್ದರೆ ನಿಂಬೆ ರಸ ಸ್ವಲ್ಪ ಹಾಕ್ಬೋದು. ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕಿದ್ದೇನೆ. ಗರಂ ಮಸಾಲ ಇಲ್ಲ ಅಂದರೂ ಪರವಾಗಿಲ್ಲ, ಇಷ್ಟೇ ಸಾಕಾಗುತ್ತೆ. ನಾನು ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ತಾಯಿದ್ದೇನೆ. ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಇರಬೇಕು, ಜಾಸ್ತಿ ತೆಳುವು ಆಗಬಾರ್ದು. ಆಮೇಲೆ ನೋಡಿ ಮೊಟ್ಟೆ ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಇದು ಬಾಯ್ಲ್ ಆಗಿದೆ ಇವಾಗ, ಇಷ್ಟು ಸಾಕು. ನೋಡಿ ಮೊಟ್ಟೆ ಎಲ್ಲದರ ಇದೆಲ್ಲ ತೆಗ್ದಿದ್ದೇನೆ, ಸಿಪ್ಪೆ ಎಲ್ಲ. ಇನ್ನು ಇದನ್ನು ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಅಂದರೆ ಜಸ್ಟ್ ಕಟ್ ಕೊಟ್ಟರೆ ಆಯ್ತು. ಈ ಥರ ನೋಡಿ, ಈ ರೀತಿ ಫುಲ್ಲಾಗಿ ಕಟ್ ಆಗಬಾರ್ದು. ನೋಡಿ ಈ ಥರ ಗೊತ್ತಾಯ್ತಲ್ಲ. ಈ ಥರ ಒಂದ್ಸಲ ಎಲ್ಲ ಕಡೆನೂ ಒಂದು 4 ಕಟ್ಟು ಕೊಟ್ಟರೆ ಆಯಿತು ಈ ರೀತಿ. ನೋಡಿ, ಇನ್ನು ಇದು ಮೊಟ್ಟೆ ಎಲ್ಲ ಮಸಾಲೆಗೆ ಹಾಕಿ ಇದರಲ್ಲಿ ಚೆನ್ನಾಗಿ ಎಲ್ಲ ಕಡೆ ಮೊಟ್ಟೆಗೆ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಹಚ್ಕೋಬೇಕು. ಇದು ಮಸಾಲೆ ತೆಳುವು ಆಗಬಾರ್ದು ಜಾಸ್ತಿ. ನೋಡಿ ಎಲ್ಲ ಕಡೆನೂ ಅದು ಆದಷ್ಟು ಅದರ ಮೇಲ್ಗಡೆ ಮಸಾಲೆ ಎಲ್ಲ ಹಾಕಿ ನೋಡಿ ಈ ಥರ ಹಾಕೊಂಡು ಇನ್ನು ನಾವು ಇದನ್ನು ಫ್ರೈ ಮಾಡಿದರೆ ಆಯಿತು. ನೋಡಿ ಎಲ್ಲ ಮೊಟ್ಟೆ ಈ ಥರ ಮಸಾಲೆ ಹಾಕಿದ್ದೇನೆ. ಇನ್ನು ನಾವು ಇದು ಒಂದು ಬಾಣಲೆ ತಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಬೇಕು. ಅದು ತೆಂಗಿನ ಎಣ್ಣೆ ಇದ್ದರೆ ಅದರಲ್ಲೇ ಮಾಡ್ಕೊಳ್ಳಿ. ತೆಂಗಿನ ಎಣ್ಣೆಯಲ್ಲಿ ಮಾಡುವಾಗ ತುಂಬ ಚೆನ್ನಾಗಿರುತ್ತೆ ರುಚಿಯೆಲ್ಲ. ಆಯಿಲ್ ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಇದುವೇ ನಾನು ಹಾಕಿದ್ದೆ, ಇದು ಸ್ವಲ್ಪ ಜಾಸ್ತಿ ಆಗಿದೆ ಆಯಿಲು. ಇಷ್ಟು ಬೇಡ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಆಯಿಲ್ ಸಾಕಾಗುತ್ತೆ. ನೋಡಿ ಸಣ್ಣ ಉರಿಯಲ್ಲಿ ಇಟ್ಕೋಬೇಕು ಈ ಥರ ಮೊಟ್ಟೆ ಮಾಡುವಾಗ. ಮತ್ತು ಮೊಟ್ಟೆ ಹಾಕಿ ನಾವು ಮಿಕ್ಸ್ ಇದು ಆಚೆ ಈಚೆ ಮಾಡ್ತಾನೇ ಇರಬೇಕು, ಒಂದೇ ಕಡೆ ಇಟ್ಕೊಂಡೇ ಇರಬಾರ್ದು. ಅಂದರೆ ಇದು ಮೊಟ್ಟೆ ಅದರಿಂದ ಹೊರಗಡೆ ಎಲ್ಲ ಇದು ಆಗಲಿಕ್ಕೆಲ್ಲ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಆಚೆ ಈಚೆ ಮಾಡ್ತಾನೇ ಇರಬೇಕು. ನೋಡಿ ಈ ಥರ ಸಣ್ಣ ಉರಿಯಲ್ಲೇ ಇಟ್ಕೊಳ್ಳಿ. ಆಮೇಲೆ ಆಯಿಲ್ ಸ್ವಲ್ಪನೇ ಸಾಕು, ಜಾಸ್ತಿ ಬೇಡ. ಇದುವೇ ಸ್ವಲ್ಪ ಜಾಸ್ತಿ ಆಗಿದೆ. ಆಯಿಲ್ ಜಾಸ್ತಿ ಆದರೆ ಮೊಟ್ಟೆ ಮೇಲೆ ಮಸಾಲೆ ನಿಲ್ಲಲ್ಲ, ಮಸಾಲೆ ಎಲ್ಲ ಮೊಟ್ಟೆ ಇದು ಸಾರಿ ಎಣ್ಣೆಯಲ್ಲೇ ಹೋಗುತ್ತೆ. ಅದಕ್ಕೋಸ್ಕರ ಆಯಿಲ್ ಸ್ವಲ್ಪನೇ ಸಾಕು. ಅದರಲ್ಲೇ ನೋಡಿ ಆಚೆ ಈಚೆ ಈ ಥರ ಮಾಡ್ತಾನೆ ಇರಬೇಕು. ಸಣ್ಣ ಉರಿಯಲ್ಲೇ ಇಟ್ಕೊಳ್ಳಿ. ಈ ಥರ ಫ್ರೈ ಥರ ಮಾಡಿ ತಗೊಂಡ್ರಾಯ್ತು. ಬೇಗನೆ ಆಗುತ್ತೆ, ಜಸ್ಟ್ ಜಾಸ್ತಿ ಟೈಮೇನು ಬೇಕಾಗಿಲ್ಲ, ಬೇಗನೆ ಆಗುತ್ತೆ. ನೋಡಿ ಇದು ಆಯಿತು, ಇದು ತೆಗಿತಾ ಇದ್ದೀನಿ. ಈ ಥರ ಆದರೆ ಸಾಕು. ಇದೇ ಥರ ಎಲ್ಲ ಮೊಟ್ಟೆನೂ ಇದೇ ರೀತಿ ಮಾಡ್ಕೊಳ್ಳಿ. ಇನ್ನು ಎಕ್ಸ್ಟ್ರಾ ಆಯಿಲ್ ಬೇಡ. ನೋಡಿ ಇದರಲ್ಲೇ ಸ್ವಲ್ಪ ಆಯಿಲ್ ಉಂಟಲ್ಲ, ಅದಕ್ಕೇ ಮತ್ತೆ ನಾನು ಹಾಕ್ತಾಯಿದ್ದೀನಿ. ಮತ್ತೆ ಆಯಿಲ್ ಹಾಕಲ್ಲ, ಅದೇ ಆಯಿಲಲ್ಲಿ ಇದು ನಾನು ಹೇಳ್ದಾಗೆ ಆಚೆ ಈಚೆ ಫ್ರೈ ಥರ ಮಾಡಿ ತಗೊಂಡ್ರಾಯ್ತು. ಇನ್ನು ಎಕ್ಸ್ಟ್ರಾ ಆಯಿಲ್ ಬೇಡ, ಇಷ್ಟು ಸಾಕು, ಸ್ವಲ್ಪ ಆಯಿಲ್ ಸಾಕು. ಅದು ನಾನು ಹೇಳ್ದಾಗೆ ತೆಂಗಿನ ಎಣ್ಣೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಇದು. ಇದು ಮಕ್ಕಳಿಗೆಲ್ಲ ಇದು ತುಂಬಾ ಇಷ್ಟ ಆಗುತ್ತೆ, ಮಕ್ಕಳಿಗಂತಲ್ಲ ಎಲ್ರಿಗೂ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಮೊಟ್ಟೆ ಈ ಥರ ಮಾಡಿಲ್ಲ ಅಂದರೆ ಒಂದ್ಸಲ ಮಾಡಿ ನೋಡಿ, ಇವತ್ತೇ ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ನಮಗೆ ಸಂಜೆ ಟೀ ಜೊತೆಲ್ಲ ಏನಾದರೂ ಬೇಕಾದರೆ, ಇಲ್ಲಾಂದರೆ ನಾನು ಹೇಳ್ದಾಗೆ ಯಾರಾದರೂ ದಿಢೀರಂತ ಬಂದರೆ ಏನೂ ಇಲ್ಲ ಅಂದರೆ ಮೊಟ್ಟೆ ಇದ್ದರೆ ಈ ಥರ ಮಾಡಿ ಕೊಡಿ, ತುಂಬ ಇಷ್ಟ ಆಗುತ್ತೆ, ಎಲ್ರಿಗೂ ಇದು ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಮೊಟ್ಟೆನೂ ಈ ಥರ ಮಾಡ್ಕೊಂಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ತಿನ್ನಲಿಕ್ಕೆ ನಾನು ಹೇಳ್ದಾಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳಿಗೆ ಕೊಡುವಾಗ ಖಾರ ಎಲ್ಲ ನೋಡ್ಕೊಳ್ಳಿ, ಖಾರ ಕಮ್ಮಿ ಬೇಕಾದರೆ ಕಮ್ಮಿ ಹಾಕ್ಕೊಂಡು ಮಾಡಿದ್ರಾಯ್ತು. ನೋಡಿ ನಾನಿಲ್ಲಿ ಬ್ಲ್ಯಾಕ್ ಟೀ ಕೂಡ ಮಾಡಿದ್ದೇನೆ, ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಸುಲಭವಾಗಿ ಮಾಡೋಂಥ ಒಂದು ತಿಂಡಿ ಇದು ಮೊಟ್ಟೆ ಫ್ರೈ. ನೀವು ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.